ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಇದೊಂದು ಟಾಟಾ ಏಸ್ ಒಂದು ಗಾಡಿ ಕಳ್ಸ್ಕೊಡಿದ್ರು.
ಹಾಂ, ಹೌದು ಸರ್.
ಅದು ಗೋಲ್ಡ್ ಎಚ್ ಟಿನ ಇದು?
ಹಾಂ, ಎಚ್ ಡಿ ಸರ್.
ಮಾಡಲ್ ಎಷ್ಟು?
ಹದಿನಾಲ್ಕು, ಎರಡು ಸಾವಿರದ ಹದಿನಾಲ್ಕು.
ಓನರ್ ಎಷ್ಟಾಗಿದ್ರು?
ಹಾಂ, ಇವಾಗ ಎರಡು ಆಗವ್ರೆ, ಮೂರನೇದು.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿ?
Fresh fresh insurance F C.
Fresh insurance, fresh F C ಇದೆಯಾ?
ಹಾಂ.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಇಲ್ಲ ಇಲ್ಲ, ಲೋನ್ ಏನಿಲ್ಲ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಗಾಡಿ ನೋಡ್ಬೇಕು ಸರ್, ಒಂದು ಚಿಲ್ಲರೆ ಆಗೈತೆ.
ಒಂದು ಚಿಲ್ಲರೆ ಹೊಡಿದ್ಯಾ?
ಮೀಟ್ರ್ ಹೋಗ್ಬಿಟ್ಟೆ ಸರ್, ಹಾಂ.
ಹ್ಞೂ ಹ್ಞೂ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಇಂಡಿಯನ್ ಇಂಜನ್ ಕಂಡೀಷನ್ ಚೆನ್ನಾಗೈತೆ.
ಟೈರ್ಗಳು?
ಟೈರು ಮುಂದೆ ಎರಡು ಹೊಸವು, ಹಿಂದೆ ಸೆವೆಂಟಿ ಪರ್ಸೆಂಟ್ ಐತೆ.
ಹೌದಾ?
ಹ್ಞೂ.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಏನಾರು ಹಾಕ್ಸಿದ್ರೆ ಗಾಡಿಗೆ?
ಹಾಂ, ಐತೆ.
ಇದೆಯಾ?
ಹ್ಞೂ.
ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ಸರ್, ಇದು ತುಮಕೂರು ಡಿಸ್ಟಿಕ್, ಕೊರಟಗೆರೆ.
ತುಮಕೂರು ಡಿಸ್ಟಿಕ್ಕು.
ಕೊರಟಗೆರೆ.
ಕೊರಟಗೆರೆ. ಇದು ವೆಹಿಕಲ್ ಆಕ್ಸಿಡೆಂಟ್, ರಿಪೇಂಟ್ ಈ ಥರ ಏನಾಗಿಲ್ಲ ಅಲ್ಲ?
ಇಲ್ಲ, ಮೊನ್ನೆ ಎಫ್ ಸಿ ಮಾಡ್ಸಕ್ಕೆ ಒಂದು ಸ್ವಲ್ಪ ಟಚ್ ಅಪ್ ಕೊಡ್ಸಿವಿ ಸರ್, ಪೇಂಟು.
ಹ್ಞೂ, ಇದರಿಂದ ಕೊಡಿ ಕೊರಟಗೆರೆನಾ?
ಹಾಂ, ಹೌದು ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟ್ ಇದು?
ಸರ್, ಎರಡು ಇಪ್ಪತ್ತೈದು ಹೇಳ್ತಾ ಇದ್ದೀವಿ, ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ.
ಎರಡು ಇಪ್ಪತ್ತೈದು.
ಹಾಂ.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ ಇದು?
ಲೋನ್ ಏನಿಲ್ಲ ಸರ್. ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ.
ಫೈನಲ್ ನೆಗೋಷಿಯೇಟ್ ಮಾಡ್ತಿರೋದು ಪ್ರೈಸು?
ಸರ್, ಎರಡು ಹದಿನೈದು.
ಎರಡು ಹದಿನೈದು ಫೈನಲಾ?
ಹ್ಞೂ.
ಮಾಡಲ್ ಎಷ್ಟು ಅಂದ್ರೆ ಇದು?
ಹದಿನಾಲ್ಕು.
ಎಷ್ಟು, ಹದಿನಾಲ್ಕು. ಓನರ್ಶಿಪ್ಪು?
ಎರಡು ಆಗೈತೆ, ಈಗ ಮೂರನೇ ತಗೊಂಡ್ರೆ.
ಎರಡು ಹದಿನೈದು ಫೈನಲ್ ಕೊಡ್ತೀರಾ?
ಹಾಂ.
ಹ್ಞೂ, ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚಿಗೆ ಮಾಡಿ ಗಾಡಿ ಕೊಡಿ.
ಆಯ್ತು, ಕೊಡ್ತೀನಿ.
Thank you.